ಟಿಸಿಎಸ್ ಏನೇ ಮಾಡಿದ್ರೂ ಅದರ ಪರಿಣಾಮ ಷೇರುಪೇಟೆ ಮತ್ತು ಭಾರತದ ಆರ್ಥಿಕತೆಯ ಮೇಲೂ ಆಗತ್ತೆ. ಆಗ ತಾನೇ ಡಿಗ್ರಿ, ಎಂಜಿನಿಯರಿಂಗ್ ಪಾಸ್ ಮಾಡಿರೋರನ್ನ ಕ್ಯಾಂಪಸ್ಗಳಿಗೆ ನೇಮಕಾತಿ ಮಾಡಿಕೊಳ್ಳೋದ್ರಿಂದ ಹಿಡಿದು ಒಟ್ಟೊಟ್ಟಿಗೆ ದೊಡ್ಡ ಸಂಖ್ಯೆಯಲ್ಲಿ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕುವವರೆಗೂ ಟಿಸಿಎಸ್ ಏನೇ ಕ್ರಮ ಕೈಗೊಂಡ್ರೂ ಅದು ಭಾರಿ ಸದ್ದು ಮಾಡುತ್ತೆ. ಅಮೆರಿಕಾದಲ್ಲಿ ಕಾರ್ಯಾಚರಿಸುತ್ತಿರುವ ಭಾರತೀಯ ಕಂಪನಿಗಳ ಪೈಕಿ ಅತಿ ಹೆಚ್ಚು H-1B ವೀಸಾಗಳನ್ನ ಬಳಕೆ ಮಾಡಿಕೊಂಡಿರುವುದರಲ್ಲೂ ಟಿಸಿಎಸ್ ಹೆಸರು ಕೇಳಿ ಬಂದಿದೆ. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಿದೆ. ವೀಸಾ ಶುಲ್ಕವನ್ನ ದೊಡ್ಡ ಮಟ್ಟದಲ್ಲಿ ಹೆಚ್ಚಿಸಿರೋದ್ರಿಂದ ಕಂಪನಿಗಳು ಕಾರ್ಯಾಚರಣೆಯ ತಂತ್ರವನ್ನ ಬದಲಿಸಿಕೊಳ್ತಿವೆ. ಹಾಗಾದ್ರೆ ಟಿಸಿಎಸ್ ಏನ್ ಮಾಡ್ತಿದೆ? ಭಾರತದ IT ವಲಯದ ಮೇಲೆ ಇದರಿಂದ ಆಗುವ ಪರಿಣಾಮಗಳೇನು? ಈ ಬಗ್ಗೆ ಒಂದಷ್ಟು ವಿವರ ಇಲ್ಲಿದೆ. ವೀಸಾ ಶುಲ್ಕ ಏರಿಕೆಯಿಂದ ಟಿಸಿಎಸ್ಗಿಲ್ಲ ಅಡ್ಡಿ. ಕೇವಲ 500 H-1B visa ಬಳಸಿರುವ ಕಂಪನಿ. ಭಾರತದ ಅತಿ ದೊಡ್ಡ IT ಕಂಪನಿಗಳಲ್ಲಿ Tata Consultancy Services TCS ಮುಂಚೂಣಿಯಲ್ಲಿದೆ. ಹಾಗೆ ಭಾರತದ ಷೇರುಪೇಟೆಯಲ್ಲಿ ಮಾರುಕಟ್ಟೆ ಮೌಲ್ಯದ ಆಧಾರದ ಮೇಲೆ ರಿಲಯನ್ಸ್ ಇಂಡಸ್ಟ್ರೀಸ್, HDFC bank ಮತ್ತು ಭಾರತಿ ಏರ್ಟೆಲ್ ಬಿಟ್ಟರೆ ನಂತರದ ಸ್ಥಾನದಲ್ಲಿ ಟಿಸಿಎಸ್ ಇದೆ. ಇದರ ಮಾರುಕಟ್ಟೆ ಮೌಲ್ಯ ಸುಮಾರು 11 ಲಕ್ಷ ಕೋಟಿ ರೂಪಾಯಿಗಳು. ಈಗ ಕಂಪನಿಯು ಅಮೆರಿಕಾದಲ್ಲಿನ ತನ್ನ ಕಾರ್ಯತಂತ್ರವನ್ನ ಬದಲಿಸುತ್ತಿದೆ. ಅಮೆರಿಕ ಸರ್ಕಾರದ ಹೊಸ ವೀಸಾ ನೀತಿಗಳಿಂದಾಗಿ ಟಿಸಿಎಸ್ ತನ್ನ H-1B visa ಬಳಕೆಯನ್ನ ಕಡಿಮೆ ಮಾಡಿ ಸ್ಥಳೀಯ ನೇಮಕಾತಿಗೆ ಹೆಚ್ಚು ಒತ್ತು ನೀಡುತ್ತಿದೆ. ಟ್ರಂಪ್ ಆಡಳಿತವು ಒಂದಲ್ಲ ಒಂದು ರೀತಿಯಲ್ಲಿ H-1B visa ನಿಯಮಗಳನ್ನ ಬಿಗಿಗೊಳಿಸುತ್ತಿದೆ. ಹೊಸ H-1B visa ಅರ್ಜಿಗಳಿಗೆ 1 ಲಕ್ಷ ಡಾಲರ್, ಅಂದರೆ ಸುಮಾರು 88 ಲಕ್ಷ ರೂಪಾಯಿಗಳಷ್ಟು ಶುಲ್ಕ ವಿಧಿಸುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಬಿದ್ದಿದೆ. ಈ ಹೊಸ ಶುಲ್ಕದ ನಿಯಮವು 2026ರ ಫೆಬ್ರವರಿಯಿಂದ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ಬರುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ, ವೀಸಾ ಆಯ್ಕೆ ಪ್ರಕ್ರಿಯೆಯಲ್ಲಿ ಲಾಟರಿ ವ್ಯವಸ್ಥೆಯಿಂದ ಬದಲಾಯಿಸಿ ಹೆಚ್ಚು ಕೌಶಲ್ಯ ಮತ್ತು ಹೆಚ್ಚು ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಸಿಗುವಂತೆ ಮಾಡುವ ಪ್ರಸ್ತಾಪವೂ ಇದೆ. ಆ ಮೂಲಕ ಅಮೆರಿಕಕ್ಕೆ ಜಗತ್ತಿನ ಅತ್ಯುತ್ತಮ ಪ್ರತಿಭೆಗಳು ಸಿಗ್ತಾರೆ ಹಾಗೂ ಬರುವವರು ಹಣವಂತರು ಆಗಿರುತ್ತಾರೆ ಅನ್ನೋದು ಟ್ರಂಪ್ ಆಡಳಿತದ ಪ್ಲಾನ್.
ಈ ಎಲ್ಲ ವಿಚಾರಗಳ ಬಗ್ಗೆ TCS CEO K Krithivasan Economics Times ಸಂದರ್ಶನದಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಕಂಪನಿಯು ಈಗಾಗಲೇ H-1B ವೀಸಾಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಕ್ರಮ ಕೈಗೊಂಡಿದೆ. ಈ ಹಣಕಾಸು ವರ್ಷದಲ್ಲಿ ಟಿಸಿಎಸ್ ಕೇವಲ 500 H-1B ವೀಸಾಗಳನ್ನ ಮಾತ್ರ ಬಳಸಿದೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಆದರೆ ವರದಿಗಳ ಪ್ರಕಾರ ಟಿಸಿಎಸ್ ಕಳೆದ ಸಾಲಿನಲ್ಲಿ 5,000ಕ್ಕೂ ಹೆಚ್ಚು ವೀಸಾಗಳನ್ನ ಪಡೆದುಕೊಂಡಿದೆ. ಅದಕ್ಕೂ ಸ್ಪಷ್ಟನೆ ಸಿಕ್ಕಿದ್ದು, 5,505 ವೀಸಾಗಳಲ್ಲಿ ಹೆಚ್ಚಿನವು ನವೀಕರಣ ಮತ್ತು ತಿದ್ದುಪಡಿಗಳನ್ನ ಒಳಗೊಂಡಿದ್ದವು. ಅವುಗಳು ಹೊಸ ಅರ್ಜಿಗಳಲ್ಲ ಎಂದಿದ್ದಾರೆ. ಹಾಗೆ ವೀಸಾ ನಿಯಮಗಳು ಬಿಗಿಯಾಗ್ತಿರೋದು ಟಿಸಿಎಸ್ ಪಾಲಿಗೆ ಯಾವುದೇ ರೀತಿಯಲ್ಲೂ ಅಡ್ಡಿಯಾಗುತ್ತಿಲ್ಲ. ಯಾಕಂದ್ರೆ ಕಂಪನಿಯು ಅಮೆರಿಕಾದಲ್ಲಿ ಸ್ಥಳೀಯ ನೇಮಕಾತಿ ಮಾಡಿಕೊಳ್ಳುವುದನ್ನ ಹೆಚ್ಚಿಸಿದೆ. IT ಕಂಪನಿಗಳಿಗೆ ಟಿಸಿಎಸ್ ಮಾಡೆಲ್, ಯುಎಸ್ನಲ್ಲಿ ಸ್ಥಳೀಯರಿಗೆ ಆದ್ಯತೆ ಅನಿವಾರ್ಯ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಆಟ ಎಲ್ಲೆಲ್ಲೂ ಶುರುವಾಗಿದೆ. ಅದರಲ್ಲೂ IT ಕಂಪನಿಗಳ ಉದ್ಯೋಗಿಗಳ ಮೇಲೆ ಇದರ ಮೊದಲ ಏಟು ಪೆಟ್ಟು ಬೀಳುತ್ತಿದೆ. ಹತ್ತಾರು ಜನರ ತಂಡ ಸೇರಿಕೊಂಡು ರೂಪಿಸುವ ಸಾಫ್ಟ್ವೇರ್ ಮಾಡುವ ಕೆಲಸಗಳನ್ನ ಎಐ ಮತ್ತಷ್ಟು ಕ್ಷಿಪ್ರವಾಗಿ ಮಾಡಿ ಮುಗಿಸುತ್ತಿದೆ. ಎಂಜಿನಿಯರ್ಗಳ ಕೆಲಸಕ್ಕೂ ಇದರಿಂದ ಕುತ್ತು ಬಂದಿದೆ. ಈ ಎಲ್ಲಾ ಪರಿಸ್ಥಿತಿಗೂ ಕಂಪನಿಯು ಸಜ್ಜಾಗುತ್ತಿದೆ. ವೆಚ್ಚ ಕಡಿತದ ಉದ್ದೇಶದಿಂದ ಮಾತ್ರವೇ H-1B visa ಬಳಕೆಯನ್ನ ಕಡಿಮೆ ಮಾಡಿಕೊಳ್ಳುತ್ತಿಲ್ಲ. ಭವಿಷ್ಯಕ್ಕೆ ಸಿದ್ಧವಾಗಿರುವ ಕಾರ್ಯಪಡೆಯನ್ನ ನಿರ್ಮಿಸುವ ಉದ್ದೇಶವೂ ಇರುವುದಾಗಿ ಟಿಸಿಎಸ್ ಸಿಇಒ ಹೇಳಿದ್ದಾರೆ. ಅಮೆರಿಕಾದಲ್ಲಿರುವ ಸ್ಥಳೀಯ ಪ್ರತಿಭೆಗಳು ಹಾಗೂ ಈಗಾಗಲೇ H-1B ವೀಸಾದಲ್ಲಿರುವ ಭಾರತೀಯರನ್ನ ನೇಮಿಸಿಕೊಳ್ಳುವುದರಿಂದ ಕಂಪನಿಯು ಗ್ರಾಹಕರ ಬೇಡಿಕೆಯನ್ನ ಪೂರೈಸಲು ನಿರಂತರವಾಗಿ ಸರ್ವಿಸ್ ಕೊಡುವುದು ಸಾಧ್ಯವಾಗುತ್ತದೆ. ಇದರಿಂದಾಗಿ ವೀಸಾ ನಿಯಮಗಳು ಬದಲಾಗುತ್ತಿದ್ದರೂ ಹೆಚ್ಚಿನ ಹೊರೆಯು ಕಂಪನಿಗೆ ಬೀಳದಂತೆ ನಿಯಮಗಳಿಗೆ ಹೊಂದಿಕೊಳ್ಳುತ್ತಾ ಮುಂದುವರಿಯುವುದು ಸಾಧ್ಯವಾಗುತ್ತಿದೆ. ಹೀಗಾಗಿ $1 ಲಕ್ಷ ಶುಲ್ಕ ನೀತಿಯು ಟಿಸಿಎಸ್ಗೆ ಹೆಚ್ಚು ಹೊರೆಯಾಗುವುದು ತಪ್ಪಬಹುದು. ಆದರೆ ಅಮೆರಿಕಾದಲ್ಲಿ ಉದ್ಯೋಗ ಗಿಟ್ಟಿಸಿಕೊಳ್ಳುವ ಲಕ್ಷಾಂತರ ಮಂದಿ ಭಾರತೀಯರ ಕನಸುಗಳಿಗೆ ಇದರ ಪರಿಣಾಮ ಖಂಡಿತ ಆಗಲಿದೆ.
ಕೆಲವು ವಿಶ್ಲೇಷಣೆಗಳ ಪ್ರಕಾರ ಅಮೆರಿಕದ ವೀಸಾ ನೀತಿಗಳ ಬದಲಾವಣೆಗಳು ಇಡೀ ಭಾರತೀಯ IT ಉದ್ಯಮದ ಮೇಲೆ ಪರಿಣಾಮ ಬೀರಬಹುದು. ದಶಕಗಳಿಂದ H-1B visa ಕಾರ್ಯಕ್ರಮವನ್ನ ಅವಲಂಬಿಸಿದ್ದ ಕಂಪನಿಗಳು ಈಗ ತಮ್ಮ ಕಾರ್ಯತಂತ್ರವನ್ನ ಬದಲಿಸಿಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. ಸ್ಥಳೀಯ ಪ್ರತಿಭೆಗಳನ್ನ ತರಬೇತಿಗೊಳಿಸೋದು, ಹೊಸ ವೀಸಾ ಬಳಕೆಯನ್ನ ಸೀಮಿತಗೊಳಿಸುವ ಮಾದರಿಯು ಇತರ ಕಂಪನಿಗೂ ಉದಾಹರಣೆಯಾಗಬಹುದು. ಒಟ್ನಲ್ಲಿ ಅಮೆರಿಕಾದಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡುವ ನೀತಿಗೆ ಭಾರತೀಯ ಕಂಪನಿಗಳು ಹೇಗೆ ಹೊಂದಿಕೊಳ್ಳುತ್ತವೆ, ಭಾರತೀಯರ ಉದ್ಯೋಗ ಹೇಗೆ ಉಳಿಸಿಕೊಳ್ಳುತ್ತವೆ, ಬಿಸಿನೆಸ್ ಮಾಡೆಲ್ನಲ್ಲಿ ಯಾವ ರೀತಿ ಬದಲಾವಣೆ ತರುತ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ.